ಸುವರ್ಣಸೌಧದಲ್ಲಿ ನಡೆಯಲಿರುವಂತಹ ಅಧಿವೇಶನದಲ್ಲಿ ಸರ್ಕಾರದ ವಿರುದ್ಧ ಮುಗಿಬೀಳಲು ಶಸ್ತ್ರಸಜ್ಜಿತರಾಗಿ ಬಿಜೆಪಿ ಜೆಡಿಎಸ್ ತುದಿಗಾಲಲ್ಲಿ ನಿಂತಿವೆ. ಇದು ಕೈಕಮಾಂಡ್ ಗಮನಕ್ಕೆ ಹೋಗಿದೆ. ಹಾಗಾಗಿ ಸದನದಲ್ಲಿ ಯಾವುದೇ ಕಾರಣಕ್ಕೂ ಬಿಜೆಪಿ ಹಾಗೂ ಜೆಡಿಎಸ್ಗೆ ಅಂತಹ ಅವಕಾಶ ನೀಡದಂತೆ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಕೈಕಮಾಂಡ್ ನಾಯಕರು ನಿರ್ದೇಶನವನ್ನ ನೀಡಿದ್ದಾರೆ. ಈ ಮೂಲಕ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಲು ಪ್ರತಿಪಕ್ಷಗಳು ತಂತ್ರಗಾರಿಕೆಯನ್ನ ಮಾಡಿರುವುದನ್ನ ಸ್ಪಷ್ಟವಾಗಿ ಅರಿತಿರುವಂತಹ ಸಿಎಂ ಸಿದ್ದರಾಮಯ್ಯ ತಮ್ಮದೇ ತಂತ್ರಗಳನ್ನ ರೂಪಿಸಿಕೊಂಡಿದ್ದಾರೆ. ಪ್ರತಿಪಕ್ಷಗಳಿಗೆ ಅಂತಹ ಅವಕಾಶ ನೀಡದಿರಲು ಅವರು ತಮ್ಮದೇ ಸಿದ್ಧತೆಯಲ್ಲಿದ್ದಾರೆ.
ಇಷ್ಟಕ್ಕೂ ಅಧಿವೇಶನದಲ್ಲಿ ಪ್ರತಿಪಕ್ಷಗಳನ್ನ ಎದುರಿಸಲು ಸಿಎಂ ಸಿದ್ದರಾಮಯ್ಯ ಮಾಡಿರುವಂತಹ ತಂತ್ರಗಳಾದ್ರೂ ಏನು, ಅವರು ಮಾಡಿರುವಂತಹ ತಂತ್ರಗಳು ಫಲ ಕೊಡುತ್ತವಾ ಅನ್ನೋದನ್ನ ನೋಡುದಾದ್ರೆ, ಸಿದ್ದರಾಮಯ್ಯ ಮಾಡಿರುವಂತಹ ಪ್ರಮುಖ ತಂತ್ರವೆಂದ್ರೆ ಅದು ಬೇರೆ ಏನೂ ಅಲ್ಲ, ಒಗ್ಗಟ್ಟಿನ ಮಂತ್ರ. ಯಾವುದನ್ನಾದ್ರೂ ಒಗ್ಗಟ್ಟಿನಿಂದ ಸರಳವಾಗಿ ಗೆಲ್ಲಬಹುದು ಎಂಬ ನಂಬಿಕೆ ಅವರದ್ದಾಗಿದೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯ ಅವರು ಎಲ್ಲಾ ಸಚಿವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನ ಮಾಡಿದ್ದಾರೆ. ನಮ್ಮಲ್ಲಿ ಏನೇ ಅವಿಶ್ವಾಸಗಳಿದ್ರೂ ಅದು ಆಂತರಿಕವಾಗಿರಲಿ, ಅದು ಯಾವುದೇ ಕಾರಣಕ್ಕೂ ಅಧಿವೇಶನದಲ್ಲಿ ಹೋಗಬಾರದು. ಏನೇ ಇದ್ರೂ ಕೂಡ ಪಕ್ಷದ ಅಂಗಳದಲ್ಲೇ ಪರಿಹರಿಸಿಕೊಳ್ಳೋಣ, ಅಧಿವೇಶನದಲ್ಲಿ ಅಸಮಾಧಾನ ಬೇಡ, ನಮ್ಮ ನಮ್ಮಲ್ಲೇ ಇರಲಿ. ಅಧಿವೇಶನದಲ್ಲಿ ಪ್ರತಿಪಕ್ಷಗಳು ಯಾವುದೇ ವಿಷಯವನ್ನ ಮುಂದಿಟ್ಕೊಂಡು ಸರ್ಕಾರದ ಮೇಲೆ ಮುಗಿಬಿದ್ರು ಎಲ್ಲಾ ಸಚಿವರು ಒಗ್ಗಟ್ಟಿನಿಂದ ಎದುರಿಸಿ ದಿಟ್ಟ ಉತ್ತರವನ್ನ ನೀಡಬೇಕು, ಸರ್ಕಾರವನ್ನ ಬಲವಾಗಿ ಸಮರ್ಥಿಸಿಕೊಳ್ಳಬೇಕು. ಇಲ್ಲದಿದ್ರೆ ರಾಜ್ಯದ ಜನರಿಗೆ ತಪ್ಪು ಸಂದೇಶ ಹೋಗಲಿದೆ. ನಾವೀಗ ಅದನ್ನ ತಡೆಯದಿದ್ರೆ ಅದು ಸರ್ಕಾರದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಅವರು ಸಚಿವ ಸಂಪುಟ ಸಭೆ ಕರೆದು ಎಲ್ಲಾ ಸಚಿವರಿಗೆ ಪಾಠ ಮಾಡಿ ಕಳಿಸಿದ್ದಾರೆ. ಆದರೆ ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾರಿ ಫೋಕಸ್ ಟಿವಿ.